ಬಿಜೆಪಿ ನಾಯಕ ಸಚ್ಚಿದಾನಂದ ಅವರು ಮಂಡ್ಯ ಬಿಜೆಪಿ ಘಟಕದ ಆದೇಶವನ್ನ ಧಿಕ್ಕರಿಸಿ ಸಭೆಗೆ ಬರ್ತಾ ಇದ್ದಾರೆ ಸಚ್ಚಿದಾನಂದ. ನಿನ್ನೆ ಸಂಜೆವರೆಗೂ ಸಚ್ಚಿದಾನಂದ ಬರುವ ಮಾಹಿತಿ ಇರಲಿಲ್ಲ. ಸಚ್ಚಿದಾನಂದ ಮನವೊಲಿಸೋದಕ್ಕೆ ದರ್ಶನ್ಗೆ ಸುಮಲತಾ ಸೂಚನೆಯನ್ನ ಕೊಟ್ಟಿದ್ರು. ದರ್ಶನ್ ಸಂಧಾನದ ಹಿನ್ನೆಲೆಯಲ್ಲಿ ಸಚ್ಚಿದಾನಂದ ಒಪ್ಪಿಕೊಂಡಿದ್ದಾರೆ ಬರೋದಕ್ಕೆ. ಇವತ್ತು ಸಂಜೆ ನಾಲ್ಕು ಗಂಟೆಗೆ ಬರೋದಕ್ಕೆ ಒಪ್ಪಿಕೊಂಡಿದ್ದಾರೆ. ಸಂಜೆ ನಾಲ್ಕು ಗಂಟೆಗೆ ಸಭೆಗೆ ದರ್ಶನ್ ಜೊತೆಗೆ ಸಚ್ಚಿದಾನಂದ ಅವರು ಕೂಡ ಸಾಥ್ ನೀಡಲಿದ್ದಾರೆ. ಮಂಡ್ಯದ ಎಂಟು ಕ್ಷೇತ್ರಗಳ ಐವತ್ತಕ್ಕೂ ಹೆಚ್ಚು ಮುಖಂಡರು ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಹನಕೆರೆ ಶಿವಕುಮಾರ್ ಸೇರಿದಂತೆ ಹಲವು ಆಪ್ತರು ಕೂಡ ಸಭೆಗೆ ಬರ್ತಾ ಇದ್ದಾರೆ. ಸ್ವತಂತ್ರವಾಗಿ ನಿಲ್ಲುವ ನಿರ್ಧಾರವನ್ನ ಮುಖಂಡರು ಬೆಂಬಲಿಸಲಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಸಭೆಯನ್ನು ಮಾಡಲಾಗ್ತಾ ಇದೆ. ಸಂಸದೆ ಸುಮಲತಾ ಸ್ವತಂತ್ರ ಸ್ಪರ್ಧೆ ಮಾಡಿದ್ರೆ ಮೈತ್ರಿಗೆ ಪೆಟ್ಟು ಬೀಳುತ್ತೆ, ಇದು ಗ್ಯಾರಂಟಿ. ಕಳೆದ ಬಾರಿಯೂ ಕೂಡ ಬಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಮೈತ್ರಿ ಇತ್ತಲ್ಲಿ, ಆದ್ರೆ ಯಾವ ಫಲನೂ ಆಗ್ಲಿಲ್ಲ ಅಲ್ಲಿ ಮೈತ್ರಿ ಇದ್ರೂ ಕೂಡ. ಕಳೆದ ಬಾರಿಯೂ ಕೂಡ ದರ್ಶನ್ ಸಾಥ್ ಕೊಟ್ಟಿದ್ರು. ಈ ಬಾರಿಯೂ ಕೂಡ ಸಚ್ಚಿದಾನಂದ ಅವರು ಇತ್ತೀಚೆಗಷ್ಟೇ ಬಿಜೆಪಿಗೆ ಸೇರ್ಕೊಂಡಿದ್ರು. ಇಂಡವಾಳು ಸಚ್ಚಿದಾನಂದ ಅವರು ಬಿಜೆಪಿಯ ಪ್ರಮುಖ ಮುಖಂಡರಲ್ಲಿ ಸಚ್ಚಿದಾನಂದ ಅವರು ಕೂಡ ಒಬ್ರು. ಇಲ್ಲಿಯವರೆಗೆ ಅವರು ಸುಮಲತಾ ಅಂಬರೀಶ್ ಅವರ ಜೊತೆಗೆ ಇದ್ದಂಥವ್ರು, ಸುಮಲತಾ ಅಂಬರೀಶ್ ಅವರ ಆಪ್ತರಾಗಿದ್ದಂಥವ್ರು ಸಚ್ಚಿದಾನಂದ ಅವರು ಕೂಡ. ನಿನ್ನೆವರೆಗೆ ಅವರು ಈ ಸಭೆಗೆ ಬರ್ತಾರಾ ಇಲ್ವಾ ಅನ್ನೋದು ಕನ್ಫರ್ಮ್ ಇರಲಿಲ್ಲ. ದರ್ಶನ್ ಅವರ ಮೂಲಕವಾಗಿ ಸಚ್ಚಿದಾನಂದ ಅವರ ಮನವೊಲಿಸಲಾಗಿದೆ. ದರ್ಶನ್ ಅವರ ಜೊತೆಗೆ ಇವತ್ತು ಸಚ್ಚಿದಾನಂದ ಅವರು ಕೂಡ ಇವತ್ತು ಸಂಜೆ ನಾಲ್ಕು ಗಂಟೆಗಿರುವ ಮೀಟಿಂಗ್ ಅಲ್ಲಿ ಬರ್ತಾರೆ. ಹಾಗೆ ಬೇರೆ ಬೇರೆ ಎಂಟು ಕ್ಷೇತ್ರಗಳ ಪ್ರಮುಖ ಮುಖಂಡರು ಕೂಡ ಇವತ್ತು ಸುಮಲತಾ ಅವರ ಈ ಒಂದು ಮೀಟಿಂಗ್ ನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇವತ್ತು ಹನಕೆರೆ ಶಿವಕುಮಾರ್ ಸೇರಿದಂತೆ ಆಪ್ತರನ್ನೆಲ್ಲರನ್ನೂ ಕೂಡ ಸಭೆಗೆ ಕರೆಯಲಾಗಿದೆ. ಐವತ್ತಕ್ಕೂ ಹೆಚ್ಚು ಮುಖಂಡರು ಮಂಡ್ಯ ಕ್ಷೇತ್ರದ ಮಂಡ್ಯದ ಎಂಟು ಕ್ಷೇತ್ರಗಳ ಐವತ್ತಕ್ಕೂ ಹೆಚ್ಚು ಮುಖಂಡರು ಇವತ್ತು ಸುಮಲತಾ ಅವರ ಈ ಒಂದು ಮೀಟಿಂಗ್ ನಲ್ಲಿ ಪಾಲ್ಗೊಂಡು ಮುಂದಿನ ಲೋಕಸಭೆ ಚುನಾವಣೆ ಬಗ್ಗೆ ಚರ್ಚೆಯನ್ನ ಮಾಡಲಿದ್ದಾರೆ. ಒಂದು ವೇಳೆ ಇಲ್ಲಿ ಇವತ್ತು ಬಿಜೆಪಿಯಿಂದ ಟಿಕೆಟ್ ಸಿಗಲಿಲ್ಲ ಅಂದ್ರೆ ಪಕ್ಷೇತರವಾಗಿಯೂ ಕೂಡ ಈ ಬಾರಿ ಸ್ಪರ್ಧಿಸೋದಕ್ಕೆ ತೀರ್ಮಾನ ಮಾಡುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ.